ಸೊ ಫ್ರೆಂಡ್ಸ್, ಎಲ್ಲರೂ ಕೂಡ ಮನದಲ್ಲಿ coocking oil ಬಳಸ್ತೀರಾ? ಬಳಸ್ತೀರಾ? ಓಕೆ. ಸೊ ಮೋದಿ ಕೇರ್ ಅಲ್ಲಿ ಇಲ್ಲದೆ ಇರೋರು ಯಾವ coocking oil ಬಳಸ್ತಾರೆ? ಸನ್ ಪ್ಯೂರು, ಕೆಮಿನಿ, ಇನ್ಯಾವ್ದಾದ್ರು ನಾರ್ಮಲ್ ಬ್ರ್ಯಾಂಡ್. ಓಕೆ, ಈಗ ಗ್ರೌಂಡ್ನಟ್ ಆಯಿಲ್ ಒಂದು ಎಕ್ಸಾಂಪಲ್ ನಾನು ನಿಮಗೆ ಪ್ರಶ್ನೆ ಹಾಕ್ತೀನಿ. ಕಡಲೆಕಾಯಿ ಎಣ್ಣೆ, ಕಡಲೆಕಾಯಿ ಬೀಜ 1 ಕೆಜಿಗೆ ಎಷ್ಟು? 120 ರೂಪಾಯಿ ಅವರೇಜ್. ಕಡಲೆಕಾಯಿ ಎಣ್ಣೆ 1 ಲೀಟರ್ಗೆ ಎಷ್ಟು? 90 ರೂಪಾಯಿ, ಅಂದಾಜು 100 ರೂಪಾಯಿ ತಗೊಳ್ಳಿ ಅವರೇಜ್. ಯಾವತ್ತಾದ್ರೂ ಯೋಚನೆ ಮಾಡಿದಿರಾ 120 ರೂಪಾಯಿ ಶೇಂಗಾ ಬೀಜ ಬೆಲೆ ಇರುವಾಗ 100 ರೂಪಾಯಿಗೆ 1 ಲೀಟರ್ ಎಣ್ಣೆ ಯಾವ ತರ ಕೊಡ್ತಾರೆ ಯೋಚನೆ ಮಾಡಿದೀರಾ? 3 ಕೆಜಿ, ಕನಿಷ್ಠ 3 ಕೆಜಿ ಬೇಕು. ಒರಿಜಿನಲ್ ನಿಮಗೆ ಗಾಣದ ಎಣ್ಣೆ ಬೇಕು ಅಂತ ಹೇಳಿದ್ರೆ 3 ಕೆಜಿ ಎಣ್ಣೆಯಿಂದ ತೆಗೆದನ್ನ ಮಾಡ್ತಾರೆ. ಅದಕ್ಕೆ 500 ರೂಪಾಯಿ ಕೊಡ್ಬೇಕು. ಎಷ್ಟು? 500 ರೂಪಾಯಿ ರೇಟ್ ಇಟ್ರೆ ಇಂಡಿಯಾದಲ್ಲಿ ಕೇವಲ 5% ಜನ ಶ್ರೀಮಂತರು ಮಾತ್ರ ಬಳಸ್ತಾರೆ. ಅರ್ಥ ಆಯ್ತಾ? ಸೊ ಹಾಗಾಗಿ ಇವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಆರ್ಡಿನರಿ ಕಡಲೆಕಾಯಿ ಎಣ್ಣೆ ಸಿಗ್ತಾ ಇದೆ ಮಾರ್ಕೆಟ್ ಅಲ್ಲಿ, 100 ರೂಪಾಯಿ ಕೆಜಿ ಸಿಗ್ತಾ ಇದೆ. ಆದ್ರೆ ಆ 100 ರೂಪಾಯಿ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಹೋಗಲ್ಲ, 25 ರೂಪಾಯಿ 30 ರೂಪಾಯಿ ಹೋಗ್ಬೋದು. ಉಳಿದಿರೋದೆಲ್ಲ ಮಧ್ಯವರ್ತಿಗೆ ಜಾಹೀರಾತು ಹೋಗುತ್ತೆ, ಟ್ರಾನ್ಸ್ಪೋರ್ಟೇಷನ್, ಟ್ಯಾಕ್ಸ್ ಅದು ಇದು ಅನ್ಕೊಂಡು. 30 ರೂಪಾಯಿದಲ್ಲಿ ಎಷ್ಟು ಕೆಜಿ ಶೇಂಗಾ ಬೀಜ ಹಾಕಕ್ಕಾಗುತ್ತೆ? 1/4 ಕೆಜಿ ಹಾಕ್ಬೋದು ಅಷ್ಟೇ. ಹಾಗಿದ್ರೆ ಏನೆಲ್ಲ ಮಿಕ್ಸ್ ಮಾಡಿರ್ತಾರೆ ಹಾಗಾದ್ರೆ ಗೊತ್ತಿದ್ಯಾ? ಆರ್ಡಿನರಿ ಗ್ರೌಂಡ್ ನಟ್ ಆಯಿಲ್ ಅಲ್ಲಿ ಸಿಕ್ಕಾಪಟ್ಟೆ ಮೀಡಿಯಾದಲ್ಲಿ ಬಂದಿದೆ, ಗೊತ್ತಿದ್ರೆ ಹೇಳಿ ಏನೆಲ್ಲ ಮಿಕ್ಸ್ ಮಾಡ್ತಾರೆ? ವೇಸ್ಟ್ ಪೆಟ್ರೋಲಿಯಂ ಗೊತ್ತಿದ್ಯಾ? ಕ್ರೂಡ್ ಆಯಿಲ್ ಅನ್ನು ಮಿಕ್ಸ್ ಮಾಡ್ತಿದ್ದಾರೆ, ಪ್ಯಾರಾಫಿನ್ ಆಯಿಲ್ ಅಂತೇಳಿ, ಮಿನರಲ್ ಆಯಿಲ್ ಅಂತೇಳಿ, ಆರ್ಡಿನರಿ ಆಯಿಲ್ ನ ಮಿಕ್ಸ್ ಮಾಡ್ತಿದ್ದಾರೆ. ಅದರ ಬೆಲೆ 15 ರೂಪಾಯಿ ಲೀಟರ್ ವೈಟ್ ಆಯಿಲ್ ಅಂತೇಳಿ ಎಲ್ಲಾ ಆಯಿಲ್ ಈಸಿಯಾಗಿ ಮಿಕ್ಸ್ ಆಗ್ತಾ ಇದೆ.
That is number one cancer causing agent.
Exactly. ಏನ್ಗೆ ಇಷ್ಟೊಂದು ಕ್ಯಾನ್ಸರ್ ಬರ್ತಾ ಇರೋದು, ಏನ್ಗೆ ಇಷ್ಟೊಂದು ಹೃದಯ ಕಾಯಿಲೆ ಬರ್ತಾ ಇರೋದು, ಏನ್ಗೆ ಇಷ್ಟೊಂದು ಸೈಡ್ ಎಫೆಕ್ಟ್ ಆಗ್ತಾ ಇರೋದು?
ಆಯಿಲನ್ನು ಸೇರಿಸಿ ವಿಷನ ಸೇರಿಸಿದ್ರೆ ಅದೇ ಎಣ್ಣೆ ಸಿಗುತ್ತೆ. ಎಷ್ಟು ಲಾಭ ಮಾಡ್ತಾರೆ. ಮತ್ತೆ ನಿಮಗೆ 120 ರೂಪಾಯಿ, 60 ರೂಪಾಯಿ, 70 ರೂಪಾಯಿ, 90 ರೂಪಾಯಿ ಕೊಡೋದೆ ಎಷ್ಟು ಸುಲಭವಾಗಿ ಕೊಡ್ಬೋದಲ್ವಾ? ಈಗ ಗೊತ್ತಾಯ್ತಾ? ಇನ್ನೊಂದು ಪ್ರಯೋಗ ಮಾಡ್ತೀನಿ ನೋಡಿ. ನೋಡಿ, ನನ್ನ ಹತ್ರ ಇನ್ನಷ್ಟು ವೈಟ್ ಆಯಿಲ್ ಇದೆ. ಎಷ್ಟು ಶುಭ್ರವಾಗಿದೆ ನೋಡಿ ಇದು. ನೋಡಿ ಎಷ್ಟು ಸುಂದರವಾಗಿದೆ, ನೋಡುವಾಗಲೇ ಒಂಥರ ಖುಷಿ ಅನ್ಸ್ಬಿಡುತ್ತೆ. ನನ್ನ ಹತ್ರ ತೆಂಗಿನ ಎಣ್ಣೆ ಇದೆ ನೋಡಿ ಇಲ್ಲಿ. ತೆಂಗಿನ ಎಣ್ಣೆ ಕತೆ ಹೇಳ್ತೀನಿ. ಫಸ್ಟ್ ತೆಂಗಿನ ಎಣ್ಣೆ ಕತೆ ಹೇಳ್ತೀನಿ. 1 ಲೀಟರ್ ನಾವು ತೆಂಗಿನ ಎಣ್ಣೆ ತೆಗಿಬೇಕಾದ್ರೆ 2 kg ಕೊಬ್ಬರಿನ ಅರಿಬೇಕಾಗತ್ತೆ. ಅಂದ್ರೆ 1 kg ಕೊಬ್ಬರಿ 185 ರೂಪಾಯಿ, ಒಳ್ಳೆ ಕ್ವಾಲಿಟಿ. ಅದು ನೀವು ಬಾರ್ಗೇನ್ ಮಾಡ್ಕೊಂಡು ಹೋಲ್ಸೇಲಲ್ಲಿ ತಂದ್ರೆ 185 ರೂಪಾಯಿ ಆಗುತ್ತೆ. 2 kg ಬೇಕು ಅಂದ್ರೆ ಒಟ್ಟು ತೆಂಗಿನಕಾಯಿನ ಅರ್ದು ಅದನ್ನ ಪ್ಯಾಕ್ ಮಾಡಿ ಸೀಲ್ ಹಾಕಿ ಲೇಬರ್, ಕರೆಂಟು, ನಿಮ್ಮ ಬಾಡಿಗೆ ಎಲ್ಲ ಸೇರಿಸಿ ಒಂದು ಕೊಡ್ತೀರಂತಂದ್ರೆ 425 ರೂಪಾಯಿ ಕಡಿಮೆ ಲಾಭ ಇಟ್ಕೊಂಡು, ಅಂದ್ರೆ 400 ರೂಪಾಯಿ ಒಂದು ಲೀಟರ್ಗೆ ತಗಲುತ್ತೆ ಪ್ರಾಮಾಣಿಕವಾಗಿ ಪ್ಯೂರ್ ಆಗಿ ತೆಂಗಿನ ಕಾಯಿನೇ ಅರ್ದು ಮಾಡಿದ್ರೆ. ಆದ್ರೆ ಮಾರ್ಕೆಟಲ್ಲಿ ನಿಮಗೆ ತೆಂಗಿನಕಾಯಿ ಎಣ್ಣೆ 100, 190 ರೂಪಾಯಿ, 200 ರೂಪಾಯಿ ಕೆಜಿಗೆ ಸಿಗುತ್ತೆ. ಕೆಲವೊಂದ್ಸಲ 150 ರೂಪಾಯಿ ಮಾರುವವರು ಇದ್ದಾರೆ. ಇನ್ನೂ ಬಾರ್ಗೇನ್ ಮಾಡಿದ್ರೆ 135, 130 ರೂಪಾಯಿ, 120 ರೂಪಾಯಿ, 100 ರೂಪಾಯಿ ಕೊಡುವವರು ಇದ್ದಾರೆ. ಅಂದ್ರೆ ಇದು ಪ್ಯೂರ್ ತೆಂಗಿನ ಎಣ್ಣೆ. ಅದರ ಪ್ರಮಾಣ ನೋಡಿ ಹೇಗಿದೆ ಅಂತ. ಈಗ ನನ್ನ ಹತ್ರ ಮಿನರಲ್ ಆಯಿಲ್ ಇದೆ. ಈ ಮಿನರಲ್ ಆಯಿಲ್ನ ನಾನು ತೆಂಗಿನ ಎಣ್ಣೆಗೆ ಹಾಕ್ತೀನಿ ನೋಡಿ. ಈಗ ಯಾವ ಕಾರಣಕ್ಕೂ ಕೂಡ ಇದು ಏನು ಅಂತಲೇ ಗೊತ್ತಲ್ಲ, ಎಷ್ಟು ವಿದಿನ್ ಅ ಸೆಕೆಂಡಲ್ಲಿ ಬ್ಲೆಂಡ್ ಆಯಿತು. ಈಗ ಇದರಲ್ಲಿ ಯಾವುದು ವೈಟ್ ಆಯಿಲ್, ಯಾವುದು ತೆಂಗಿನ ಎಣ್ಣೆ ಅಂತ ನೀವು ಹೆಂಗ್ ಮಾಡಿದ್ರೂ ಕೂಡ ಬೇರ್ಪಡಿಸಕ್ಕೆ ಸಾಧ್ಯ ಇಲ್ಲ. ಪರಿಮಳದಲ್ಲಿ ಒಂದಿಷ್ಟೂ ಬದಲಾವಣೆ ಆಗಿಲ್ಲ ನೋಡಿ. ಇದನ್ನು ಅದೇ ರೀತಿ ಕರಿಬೋದು. ನೀವು ಏನು ಕರಿಬೇಕು, ಏನು ನೀವು ಅಡುಗೆ ಮಾಡಬೇಕು ಹಾಗೆ ಮಾಡಬೇಕು, ಇದರೊಳಗೆ ಯಾವುದೂ ಗೊತ್ತಾಗಲ್ಲ. ವೈಟ್ ಆಯಿಲ್ ಅನ್ನುವಂಥ ವಿಷ ಈ ತೆಂಗಿನ ಎಣ್ಣೆಯೊಳಗೆ ಸೇರಿದೆ ಅನ್ನುವಂಥದ್ದು ಯಾರಿಗೂ ಗೊತ್ತಾಗಲ್ಲ. ಇದೇ ರೀತಿ ಈ ಮಾಫಿಯಾ ಮಂದಿ ಎಣ್ಣೆಯನ್ನು ಈ ರೀತಿ ವೈಟ್ ಆಯಿಲನ್ನು ನೋಡಿ, ಇದು ನಿಮಗೆ ಲೀಟರಿಗೆ ಮಾರ್ಕೆಟಲ್ಲಿ ಹೋದರೆ 60 ರೂಪಾಯಿ, 60, 70 ರೂಪಾಯಿ ಹಿಂಗೆಲ್ಲ ಸಿಗುತ್ತೆ. ಅದೇ ಹೇಳಿದ್ನಲ್ಲ, ಒಂದು ಸ್ವಲ್ಪ ನೀವು ಮಾಫಿಯಾದ ಜೊತೆ ಕೈ ಜೋಡಿಸ್ಕೊಂಡಿದ್ರೆ ನಿಮಗೆ ಟ್ಯಾಂಕರನ್ನೇ ಫ್ರೀಯಾಗಿ ತಂದು ಕೆಲವು ಕಡೆ ಕೊಡ್ತಾರೆ. ಸ್ನೇಹಿತರೆ, ಈ ಮಿನರಲ್ ಆಯಿಲ್ ಏನಿದೆ ಇದು ಕಾರ್ಸಿನೋಜೆನಿಕ್, ಅಂದರೆ ಕ್ಯಾನ್ಸರ್ ಕಾರಕ. ನಿಮ್ಗೆ ಗೊತ್ತಿದೆ, ಯಾವುದೇ ಪೆಟ್ರೋಲಿಯಂ ಪ್ರಾಡಕ್ಟ್ ಅದು ಕಾರ್ಸಿನೋಜೆನಿಕ್ ಅಂದರೆ ಕ್ಯಾನ್ಸರ್ ಕಾರಕ. ಇದನ್ನ ನಾವು ನಿತ್ಯ ಈ ವಿಷವನ್ನ ತಿಂತಾ ಹೋದ್ರೆ, ಯಾಕಂದ್ರೆ ಎಣ್ಣೆ ಪದಾರ್ಥವನ್ನ, ಎಣ್ಣೆಯನ್ನ ಪ್ರತಿನಿತ್ಯ ತಿಂತಾ ಇರ್ತೀವಿ, ನಿತ್ಯ ತಿಂತಾ ಹೋದ್ರೆ ನಮ್ಗೆ ಗೊತ್ತಿಲ್ಲದಂಗೆ, ಅಂದ್ರೆ ಚಿಕ್ಕ ಮಗುವಿನಿಂದ ನಾವು ತಿನ್ನಿಸ್ತಾ ತಿನ್ನಿಸ್ತಾ ಹೋದಾಗ ಒಂದದು 15 ವರ್ಷ 10 ವರ್ಷಕ್ಕೆ ಬರುವಾಗ ಕ್ಯಾನ್ಸರ್ ಅನ್ನುವಂಥದ್ದು ಗ್ಯಾರಂಟಿ ರೋಗ ಅನ್ನುವಂಥದ್ದನ್ನ ನಾವೇ ಈ ರೀತಿಯ ಮಿಕ್ಸ್ ಆಯಿಲನ್ನು ತಿಂದಾಗ ಆಗುತ್ತೆ.
ಅಷ್ಟೇ ಅಲ್ಲ, ಇನ್ನೊಂದು ತುಂಬಾನೇ ವರ್ಸ್ಟ್ ಆಗಿರ್ತಕ್ಕಂಥ ಮಿಕ್ಸ್ ಮಾಡ್ತಾ ಇದ್ದಾರೆ. ಇನ್ನೊಂದು ಏನ್ ಮಿಕ್ಸ್ ಮಾಡ್ತಾರೆ ಹೇಳಿ?
ದನಿನ್ ಪ್ರಾಣಿಗಳ ಇದು ಮೂಳೆದು ಆಯಿಲ್ ಲಿಕ್ವಿಡ್ ಬರೋ ಆಯಿಲ್ ಲಿಕ್ವಿಡ್.
ಬೋನ್ ಆಯಿಲ್. ಪ್ರಾಣಿಗಳ ಬೋನನ್ನ 500 ಡಿಗ್ರಿ ಸೆಂಟಿಗ್ರೇಡ್ಗೆ ಬಾಯ್ಲ್ ಮಾಡ್ತಾರೆ, ನೀರ್ ಹಾಕ್ಬಿಟ್ಟು. ಅದರಿಂದ ಒಂದು ಆಯಿಲ್ ಬರುತ್ತೆ. ಅದರ ಬೆಲೆ 18 ರೂಪಾಯಿ ಅಂತ ಒಂದು ಲೀಟರ್ಗೆ. ಅದನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ ಬೋನ್ ಆಯಿಲ್ ಅನ್ನ. ಅದಕ್ಕೆ ನಿಮ್ ಬಜ್ಜಿ ಬೋಂಡ ಇಷ್ಟು ಟೇಸ್ಟಿ ಆಗಿರೋದು. ಪೂರಿ.
ಎಲುಬಿನಿಂದ ತಯಾರಿಸ್ತಾರೆ ಕಡಿಮೆ ಬೆಲೆಯ ಎಣ್ಣೆ. ಗೋವಿನ ಎಲುಬನ್ನ ತಂದು ರಾಶಿ ಮಾಡಿ ಈ ರೀತಿ ಅದನ್ನ ಇದ್ ಮಾಡ್ತಾರೆ, ಕಟ್ ಮಾಡ್ತಾರೆ. ಇಲ್ಲೊಂದು ಮೆಷಿನ್ ಇದೆ ನೋಡಿ, ಈ ಮೆಷಿನಿಗೆ ಹಾಕ್ತಾರೆ, ಕಟ್ ಮಾಡ್ತಾರೆ. ಅದನ್ನ ಒಂದು ಚೀಲ, ಗೋಣಿ ಚೀಲದಲ್ಲಿ ಹಾಕ್ತಾರೆ. ಈ ಎಲುಬು ಏನಿದೆ ಇದನ್ನ ಕುದಿಸ್ತಾರೆ. ಕುದಿಸಿ ಅದರಿಂದ ಎಣ್ಣೆ ತಯಾರು ಮಾಡ್ತಾರೆ. ಆಮೇಲೆ ವನಸ್ಪತಿ ಅಂತ ಏನ್ ಕರಿತೀವಲ್ಲ, ಆ ವನಸ್ಪತಿಯನ್ನು ಕೂಡ ತಯಾರು ಮಾಡ್ತಾರೆ. ನಾವು ನೀವು ತಿನ್ನುವಂತ ಎಣ್ಣೆ ಅಂತ ತಿಳ್ಕೊಂಡು ರುಚಿಕಟ್ಟಾಗಿದೆ ಅಂತ ತಿಳ್ಕೊಳ್ತೀವಲ್ಲ, ಅದು ಆಗೋದು ಇಂಥ ಎಲುಬಿನಿಂದಲೇ. ನೋಡಿ, ಕರೆಕ್ಟಾಗಿ ನೋಡಿ, ನಾವು ತಿನ್ನೋ ಎಣ್ಣೆ, ಅತ್ಯಂತ ಕಡಿಮೆ ಬೆಲೆಯ ಎಣ್ಣೆಯನ್ನು ನಾವು ಎಲ್ಲಿ ಸಿಗುತ್ತೆ ಅಂದ್ರೆ ಈ ಎಲುಬನ್ನ ಕುದಿಸಿ ತೆಗೆದ ಮೇಲೆ ನಾವು ತಿನ್ನುವಂತ ಎಣ್ಣೆ ಸಿಗುತ್ತೆ ಅಂತೊಂದು ವಿಕೃತ ದಂಧೆ ಇಲ್ಲಿ ನಡೀತಾ ಇದೆ, ರಾಜಾರೋಷವಾಗಿ ನಡೀತಾ ಇದೆ. ನೋಡಿ ಎಷ್ಟು ಭೀಕರವಾಗಿದೆ ಈ ದೃಶ್ಯ ನೋಡ್ತಿದ್ದ ಹಾಗೆ.
Heating these bones up at high heat, and the fat that drips out of it when it gets heated is the major source of income for these people. It is getting used to pollute our oils and ghee, and they are calling it desi ghee, and they are mixing it in that and giving it to unsuspecting consumers who are consuming it and never know they are falling ill or some epidemic is caused. No research is done because people are just mixing it with this and just again the same chain of corrupt officers is passing this kind of material to be safe to be had, and it is going in the food chain.
ಅರ್ಥ ಆಯ್ತಾ? ಓಕೆ, ಸೊ ಹಾಗಾಗಿ ಇವತ್ತು ಆರ್ಡಿನರಿ ಆಯಿಲ್ ಇಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ಓಕೆ, ಬಟ್ ಏನ್ ಮಾಡ್ಬೇಕು ಇವಾಗ? ಮಾರ್ಕೆಟ್ ಅಲ್ಲಿ ಅತ್ಯುತ್ತಮ ಆಯಿಲ್ ಇದೆ, ಯೋಚನೆ ಮಾಡೋದ್ ಬೇಕಾಗಿಲ್ಲ, ಟೆನ್ಷನ್ ಬೇಕಾಗಿಲ್ಲ. ಅತ್ಯುತ್ತಮ ಆಯಿಲ್ ಅಂತ ಹೇಳಿದ್ರೆ ಶ್ರೀಮಂತರು ಬಳಸ್ತಕ್ಕಂತಹ ಒರಿಜಿನಲ್ ಆಗಿದೆ. ಅದ್ರ ಬೆಲೆ ಎಷ್ಟು ಗೊತ್ತಾ? ಅದ್ರ ಬ್ರ್ಯಾಂಡ್ ಯಾವ್ದು ಗೊತ್ತಾ ನಿಮಗೆ? ಶ್ರೀಮಂತರು ಬಳಸ್ತಕ್ಕಂಥ oil olive oil, premium quality.
Olive oil. Olive oil.
ಅದ್ರ ಬೆಲೆ ಎಷ್ಟು ಒಂದ್ ಲೀಟರ್ಗೆ?
More than 500 rupees, sir.
850 ರೂಪಾಯಿ ಒಂದು ಲೀಟರ್ಗೆ. ಅಷ್ಟೊಂದನ್ನ ಒರಿಜಿನಲ್ ಆಗಿದೆ, ಕಲಬೆರಕೆ ಇಲ್ಲ, ಹೆಲ್ದಿ ಆಯಿಲ್. ಅದನ್ನ ಬಳಸಲಿಕ್ಕೆ ಆಗುತ್ತಾ ನಮ್ಗೆ ನಿಮಗೆ? ಆಗಲ್ಲ ಅಲ್ವಾ? ಓಕೆ, ಸೊ ಅದಕ್ಕೋಸ್ಕರ friends, Modi Care special quality, okay, international quality active rice bran oil ಅನ್ನ ಬಿಡುಗಡೆ ಮಾಡಿ ತುಂಬಾ ವರ್ಷ ಆಯ್ತು. ಇಂಡಿಯಾದಲ್ಲಿ ಒಂದು ದೊಡ್ಡ ಕ್ರಾಂತಿ ಆಗಿದೆ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ Rice Brain oil ಅನ್ನ ನೀವು ಆರ್ಡಿನರಿ ಆಯಿಲ್ ಜೊತೆ ಕಂಪೇರ್ ಮಾಡಂಗಿಲ್ಲ. ನೀವು ಕಂಪೇರ್ ಮಾಡಬೇಕಾಗಿರೋದು ಆಲಿವ್ ಆಯಿಲ್ ಜೊತೆ. ಅತಿ ಶ್ರೀಮಂತರು ಬಳಸ್ತಕ್ಕಂತ ಆಲಿವ್ ಆಯಿಲ್ 900 ರೂಪಾಯಿ ಲೀಟರ್ ಇರುತ್ತಲ್ವಾ, ಅದಕ್ಕೆ ನೀವು ಕಂಪೇರ್ ಮಾಡಬಹುದು. ಇದರಲ್ಲಿ ತುಂಬಾನೇ ಅತ್ಯುತ್ತಮ ಕ್ವಾಲಿಟಿಯ ರಾ ಮೆಟೀರಿಯಲ್ ಹಾಕಿದ್ದಾರೆ. ಇದರಲ್ಲಿ ಒರೈಸನಾಲ್ ಕಂಟೆಂಟ್ ಅಂತ ಹೇಳಿ ಹಾಕಿದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆ ಹೇಳೋದ್ರ ಪ್ರಕಾರ ಒರೈಸನಾಲ್ ಕಂಟೆಂಟ್ ಜಾಸ್ತಿ ಇದ್ದಷ್ಟು ಕೂಡ ಅತ್ಯುತ್ತಮ ಕ್ವಾಲಿಟಿ ಅಂತೇಳಿ ಈಗಾಗಲೇ ಡಿಕ್ಲೇರ್ ಆಗಿದೆ. ಹೊರಗಡೆ ಸಿಗುತ್ತೆ Rice Brain oil, ಆದ್ರೆ ಅಲ್ಲಿ ಒರೈಸನಾಲ್ ಕಂಟೆಂಟ್ ಕಡಿಮೆ ಇರ್ತದೆ. ಬಟ್ ಇದರಲ್ಲಿ 1350 mg ಇದೆ. ಹೆಚ್ಚಿಗೆ ಒರೈಸನಾಲ್ ಕಂಟೆಂಟ್ ಇದ್ದಷ್ಟು ಕೂಡ ಅತ್ಯುತ್ತಮ ಕ್ವಾಲಿಟಿ ಅಂತ ಈಗಾಗಲೇ ಪ್ರೂವ್ ಆಗಿದೆ. ಅದೇ ತರ
Horizon. Horizon. Horizon.
ಒರೈಸನಾಲ್ ಕಂಟೆಂಟ್ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದೇ ತರ ಇದರಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ D2 ಅಂತ ಇದೆ, ಓಕೆ, ವಿಟಮಿನ್ ಇ ಇದೆ. ಇದೆಲ್ಲದೂ ಕೂಡ ಹಾಕಿರೋದ್ರಿಂದ ಸುಮಾರು 20 ಕಾಯಿಲೆಗಳನ್ನು ತಡೆಯುವ ಶಕ್ತಿ ಇದೆ. 20 ಕಾಯಿಲೆಗಳನ್ನು ವಾಸಿ ಮಾಡುವ ಒಂದು ಪವರ್ ಇದೆ ಈ ಒಂದು Rice Brain oil ಅಲ್ಲಿ. ಪ್ಯೂರ್ ವೆಜಿಟೇರಿಯನ್, ಇದನ್ನ ತೌಡೆಣ್ಣೆ ಅಂತ ಹೇಳ್ಬೋದು. ಭತ್ತದ ಹೊಟ್ಟಿನಿಂದ ಒಂದು ತೆಗಿತಾರೆ ಈ ಆಯಿಲ್ ಅನ್ನ ತೆಗೆದ್ಬಿಟ್ಟು ಇದನ್ನ ಮಾಡ್ತಾ ಇದ್ದಾರೆ. ತುಂಬಾ ಪ್ರಖ್ಯಾತ ಆಗಿದೆ. ಈ ಆಯಿಲ್ ಅನ್ನ ಬಳಸೋದ್ರಿಂದ ಸಾಕಷ್ಟು ರಿಸಲ್ಟ್ ಅನ್ನ ಪಡ್ಕೊಂಡಿದ್ದಾರೆ. ಸ್ಕಿನ್ ಡಿಸೀಸ್ ಗಳಿಗೆ ಇದು ಅತ್ಯುತ್ತಮ ಸೊಲ್ಯೂಷನ್. ಇದು ರಿಂಕಲ್ಸ್ ಅನ್ನು ಅವಾಯ್ಡ್ ಆಗ್ತಕ್ಕಂಥದ್ದು, ಆಂಟಿ ಏಜಿಂಗ್ ಆಗಿ ಕೆಲಸ ಮಾಡ್ತದೆ. ಇದರಲ್ಲಿ ರಿಚ್ ಆಂಟಿ ಆಕ್ಸಿಡೆಂಟ್ ಇದೆ, ಹಾಗಾಗಿ ಆಂಟಿ ಕ್ಯಾನ್ಸರ್ ಆಗಿ ಕೆಲಸ ಮಾಡ್ತದೆ.
ಸೊ ಫ್ರೀ ರಾಡಿಕಲ್ಸ್ ಅನ್ನು ಹೊಡೆದಾಕುತ್ತೆ. ಅದೇ ತರ ಇದು ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ ಅನ್ನ ಜಾಸ್ತಿ ಮಾಡ್ತದೆ. ವಿಟಮಿನ್ D2 ಇದೆ ಇದರಲ್ಲಿ. ಕಣ್ಣುಗಳಿಗೆ ಕೂಡ ತುಂಬಾ ಒಳ್ಳೇದು ಇದು. ಅತಿ ದೊಡ್ಡ ಕಾಯಿಲೆ ಇವತ್ತು ಇಂಡಿಯಾದಲ್ಲಿ ಹೃದಯ ಕಾಯಿಲೆ, ಗೊತ್ತಿದೆಯಾ? ಪ್ರಪಂಚದಲ್ಲಿ ಅತಿ ಹೆಚ್ಚು ಹೃದಯ ಕಾಯಿಲೆ ಹಾರ್ಟ್ ಅಟ್ಯಾಕ್ ಆಗ್ತಿರೋದು ಇಂಡಿಯಾದಲ್ಲಿ. ಪ್ರಪಂಚದ 60% ಇಂಡಿಯಾದಲ್ಲಿ ಆಗ್ತಾ ಇದೆ. ಅದಕ್ಕೆ ಕಾರಣ ಆರ್ಡಿನರಿ ಆಯಿಲ್ ಇರ್ತಕ್ಕಂತಹ ಕೊಲೆಸ್ಟ್ರಾಲ್, ಫ್ಯಾಟ್. ಇದರಲ್ಲಿ ಟ್ರಾನ್ಸ್ ಫ್ಯಾಟ್ ಇಲ್ಲ, ಝೀರೋ ಕೊಲೆಸ್ಟ್ರಾಲ್ ಇದರಲ್ಲಿ ಇಲ್ಲ. ಇದು ಸ್ಪೆಷಲ್ ಗುಣ ಏನು ಅಂತ ಹೇಳಿದ್ರೆ, ಗುಡ್ ಕೊಲೆಸ್ಟ್ರಾಲ್ ಅನ್ನ ಜಾಸ್ತಿ ಮಾಡುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡ್ತದೆ ಇದು. ಅದು ಒಂದು ವಿಶೇಷವಾದ ಗುಣ. ಹಾಗಾಗಿ ಇನ್ನ ಇದರಲ್ಲಿ ಸ್ಯಾಚುರೇಟೆಡ್ ಆಸಿಡ್ಗಳು 100 ತರ ಇರ್ತದೆ. ಅನ್ಸ್ಯಾಚುರೇಟೆಡ್ ಆಗಿರ್ಬೋದು, ಪಾಲಿ ಸ್ಯಾಚುರೇಟೆಡ್ ಅಂತೇಳಿ. ಈ ಎಕ್ಸಾಕ್ಟ್ಲಿ ಈ ಆಸಿಡ್ ಈ ಎಲ್ಲದನ್ನೂ ಕೂಡ ಬ್ಯಾಲೆನ್ಸ್ ಮಾಡಿದೆ ಇದರಲ್ಲಿ. ಅಂದ್ರೆ ಒಂದ್ರಲ್ಲಿ ಎಷ್ಟಿರ್ಬೇಕು ಎಲ್ಲಾ ತರದ್ದು ಸ್ಯಾಚುರೇಷನ್ ಆಸಿಡ್ ಎಲ್ಲದೂ ಒಂದ್ರಲ್ಲಿ ಬ್ಯಾಲೆನ್ಸ್ ಆಗಿರೋದ್ರಿಂದ, ಸಮತೋಲಿತ ಇರೋದ್ರಿಂದ ನಿಮಗೆ ಕೆಲವು ಡಾಕ್ಟರ್ ಹೇಳ್ತಾರೆ ಒಂದೇ ತರ ಆಯಿಲ್ ಅನ್ನ ಯಾವಾಗ್ಲೂ ಬಳಸಬಾರ್ದು ಅಂತ ಹೇಳಿ, ಬೇರೆ ಬೇರೆ ಆಯಿಲ್ ಬಳಸ್ತಾ ಇದೆ ಅಂತ ಹೇಳಿ ಹೇಳಿದಿರಾ? ನೀವು ಈ ಆಯಿಲ್ ಬಳಸೋದ್ರಿಂದ ಅದು ಮಾಡೋ ಅವಶ್ಯಕತೆ ಇಲ್ಲ. ಸೊ ಇದನ್ನ ಬಳಸೋದ್ರಿಂದ ಜೀವನ ಪರ್ಯಂತ ಇದು ಒಂದೇ ಆಯಿಲ್ ಬಳಸಿದ್ರು ಕೂಡ ನಿಮಗೆ ಏನೂ ಕೂಡ ನಷ್ಟ ಆಗೋದಿಲ್ಲ. ಇದರಿಂದ ತುಂಬಾ ಜನಗಳು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದಾರೆ. ಸೊ ಇದರಿಂದಾಗಿ ಲೇಡೀಸ್ಗೆ PCOD, PCO problem ಮತ್ತೆ ಲೇಡೀಸ್ ಪ್ರಾಬ್ಲಮ್ ಅಂತ ಆಗ್ತಾ ಇದೆ. ಅದಕ್ಕೂ ಕೂಡ ಸೊಲ್ಯೂಷನ್ ಸಿಗ್ತಾ ಇದೆ. ಇದರಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ ಅನ್ನ ತಡೆಯೋ ಒಂದು ಕೆಪಾಸಿಟಿ ಇದೆ ಇದಕ್ಕೆ. ತುಂಬಾ ಜನ ಈ ಆಯಿಲ್ ಬಳಸೋದ್ರಿಂದ ಶುಗರ್ ನಾರ್ಮಲಿ ಬಂದಿದೆ, ಬ್ಲಡ್ ಶುಗರ್ ನ ಇದು ಕಂಟ್ರೋಲ್ ಮಾಡಿದೆ. ಸೊ BP ಆಗಿರ್ಬೋದು, ಅದೇ ತರ ಹೃದಯ ಕಾಯಿಲೆ ಆಗಿರ್ಬೋದು, ಸಾಕಷ್ಟು ಜನಗಳಿಗೆ ಇವತ್ತು ಹಾರ್ಟ್ ಬ್ಲಾಕೇಜ್ ಆಗ್ತಾ ಇದೆ ಇವತ್ತು, ಹೌದಾ? ಅದೆಲ್ಲದಕ್ಕೂ ಕೂಡ ಸೊಲ್ಯೂಷನ್ ಇವತ್ತು ಈ ಆಯಿಲ್ ಕೊಡ್ತಾ ಇದೆ. ಮತ್ತೆ ಕಾನ್ಸಂಟ್ರೇಟೆಡ್ ಇದು ಯಾವ ತರ ಅಂತ ಹೇಳಿದ್ರೆ, ಸೊ ಬೇರೆ ಆಯಿಲ್ ಅನ್ನ ನೀವು 3 ಲೀಟರ್ ಬಳಸೋ ಜಾಗದಲ್ಲಿ 2 ಲೀಟರ್ ನ ನೀವು ಬಳಸಬಹುದು. ಇದರಲ್ಲಿ ಜಾಸ್ತಿ ಆಯಿಲ್ ಹಿಡಿಯೋದಿಲ್ಲ, ತುಂಬಾ ಆಯಿಲಿ ಆಯಿಲಿ ಆಗಿರೋದಿಲ್ಲ. ನೀವು ಬಜ್ಜಿ ಬೋಂಡನ ನೀವು ಕರಿತೀರಾ ಬೇರೆ ಆಯಿಲ್ ಅಲ್ಲಿ, ಇದ್ರಲ್ಲೂ ಕರಿತೀರಾ. ಒಂದು ಫಿಲ್ಟರ್, ಒಂದು ಟಿಶ್ಯೂ ಪೇಪರ್ ತಗೊಂಡು ನೀವು ಅದನ್ನ ಹಿಂಡಿದಾಗ ಗೊತ್ತಾಗ್ತದೆ. ನಮ್ದ್ರಲ್ಲಿ ಕರೆದಿದ್ರೆ ಟಿಶ್ಯೂ ಪೇಪರ್ ಅಲ್ಲಿ ಯಾವುದೇ ತರದ್ದು ಆಯಿಲಿ ಆಯಿಲಿ ಆಗಿರೋದಿಲ್ಲ. ಆದ್ರೆ ಬೇರೆದನ್ನ ನೀವು ಜಮಿನಿ ಅಥವಾ ಗೋಲ್ಡ್ ವಿನ್ನರ್, ಸಫೋಲಾ ಅದ್ರಲ್ಲೆಲ್ಲ ನೀವು ಕರೆದು ನೋಡಿದ್ರೆ ಆಯಿಲಿ ಆಯಿಲಿ ಆಗಿರ್ತದೆ. ಸೊ ಚೆಕ್ ಮಾಡಿ ನೋಡಿ ಬೇಕಾದ್ರೆ. ಸೊ ಅದೇ ತರ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಈ ಆಯಿಲ್ ಅನ್ನ ಬಳಸೋದ್ರಿಂದ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗ್ತದೆ. ಸೊ ಮಲ್ಟಿಪಲ್ ಬೆನಿಫಿಟ್ ಇದೆಯಾ ಇದರಿಂದಾಗಿ? ಸಾಕಷ್ಟು ಬೆನಿಫಿಟ್ ಅನ್ನ ತಗೊಂಡವರಿದ್ದಾರೆ. ಈ ಆಯಿಲ್ ನ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ತುಂಬಾ ಜನ ಮಾರ್ವಾಡೀಸ್ ಈ ಆಯಿಲ್ ಅನ್ನ ಬಳಸ್ತಾ ಇದ್ದಾರೆ. ಅವ್ರ ರಿಸಲ್ಟ್ ಏನು, ಎಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳಿದ್ರೆ, ಈ ಆಯಿಲ್ ಅನ್ನ ಯಾವುದಕ್ಕೆ ಎಲ್ಲದಕ್ಕೂ ಬಳಸ್ತಾ ಇದ್ದಾರೆ ಅವರು. ವಿಶೇಷವಾಗಿ ಆ ಸ್ವೀಟ್ ಜಿಲೇಬಿ ಕರೀಲಿಕ್ಕೆ ಅವರು ಈ ಆಯಿಲ್ ಅನ್ನ ಬಳಸ್ತಾ ಇದ್ದಾರೆ. ಮೊದ್ಲೆಲ್ಲ ಅವರು ತುಪ್ಪ ಬಳಸ್ತಾ ಇದ್ರು. ಅಲ್ಲಿ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ತುಪ್ಪ ಬಳಸೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತಾ ಇದೆ, ಟೇಸ್ಟ್ ಚೆನ್ನಾಗಿದೆ, ಆದ್ರೆ ಅಲ್ಲಿ ಫ್ಯಾಟ್ ಆಡ್ ಆಗ್ತಾ ಇದೆ, ಕೊಲೆಸ್ಟ್ರಾಲ್ ಆಡ್ ಆಗ್ತಾ ಇದೆ, ರೇಟ್ ಕಾಸ್ಟ್ಲಿ ಅಲ್ಲಿ. ಆದ್ರೆ ಈ ಆಯಿಲ್ ಅನ್ನು ಬಳಸಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಏನು ಅಂತ ಹೇಳಿದ್ರೆ ತುಂಬಾ ಖುಷಿಯಾಗಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಈ ಆಯಿಲ್ ಕಡಿಮೆ ರೇಟಿಗೆ ವರ್ಕೌಟ್ ಆಗ್ತಾ ಇದೆ. ಅದೇ ತರ ಈ ಆಯಿಲ್ ಅನ್ನ ಬಳಸೋದ್ರಿಂದ ಅವರಿಗೆ ಟೇಸ್ಟ್ ತುಂಬಾ ಚೆನ್ನಾಗಿದೆ, ಕ್ರಿಸ್ಪಿ ಆಗಿದೆ oil, cholesterol fat side effect ಆಗ್ತಾ ಇಲ್ಲ, ಹೃದಯಕ್ಕೆ ಏನು ತೊಂದರೆ ಇಲ್ಲ, BP sugar ಆ ವೆಯ್ಟ್ ಜಾಸ್ತಿ ಆಗ್ತಾ ಇಲ್ಲ. ಇಷ್ಟೆಲ್ಲ ಅವ್ರು ಹೇಳ್ತಾ ಇದ್ದಾರೆ. ಶ್ರೀಮಂತ ಮಾರ್ವಾಡಿಗಳು ಕೂಡ ತುಂಬಾ ಇಷ್ಟಪಡ್ತಿದ್ದಾರೆ. ಅವರಷ್ಟೇ ಅಲ್ಲ, ಬಡತನದಲ್ಲಿರೋರು ಕೂಡ ಇದನ್ನ ಬಳಸ್ತಾ ಇದ್ದಾರೆ. ಹಳ್ಳಿನಲ್ಲಿ ಇರ್ತಕ್ಕಂಥವ್ರು, ಕೂಲಿ ಮಾಡೋರು ಇದನ್ನ ಬಳಸ್ತಾ ಇದ್ದಾರೆ. ತುಂಬಾ ಜನ ಈ ಆಯಿಲ್ ಅನ್ನ ಇಷ್ಟಪಟ್ಟು ಹೊರದೇಶಗಳಿಗೆ ಕಳಿಸ್ತಾ ಇದ್ದಾರೆ. ತುಂಬಾ ಜನ ದುಬೈಗೆ, ಅಮೆರಿಕಾಗೆ ತಗೊಂಡು ಹೋಗ್ತಾ ಇದ್ದಾರೆ ಈ ಆಯಿಲ್. ಸೊ ಕಲಬೆರಕೆ ಇಲ್ಲದೆ ಇರ್ತಕ್ಕಂಥದ್ದು, ಪ್ಯೂರ್ ವೆಜಿಟೇರಿಯನ್, ಯಾವುದೇ ತರದ ಆಸಿಡ್ ಕೆಮಿಕಲ್ ಮಿಕ್ಸ್ ಇಲ್ಲದೆ ಇರ್ತಕ್ಕಂಥದ್ದು, 900 ರೂಪಾಯಿ ಬೆಲೆ ಬರ್ತಕ್ಕಂತಹ ಪ್ರೀಮಿಯಂ ಕ್ವಾಲಿಟಿ ಆಲಿವ್ ಆಯಿಲ್ಗೆ ಈಕ್ವಲ್ ಆಗಿ ಆಯಿಲ್ ಕೊಡ್ತಾ ಇದ್ದಾರೆ. ಕಡಿಮೆ ಬೆಲೆಗೆ ಅಂತಂದ್ರೆ ಆಯಿಲ್ ಅಷ್ಟೇ ನಿಮಗೆ ಕಂಪೇರ್ ಆಗ್ತಾ ಇದೆ ರೇಟ್ ಅಲ್ಲಿ, ಆದ್ರೆ ಕ್ವಾಲಿಟಿ ಮಾತ್ರ ಎಕ್ಸ್ಟ್ರಾಡಿನರಿ ಟಾಪ್. ಅರ್ಥ ಆಯ್ತಾ? ಅಂದ್ರೆ ಮೋದಿ ಕೇರ್ ನೀವು ಮಾಡ್ಬೇಕಾಗಿರೋದು ಏನಕ್ಕೋಸ್ಕರ ಅಂತ ಹೇಳಿದ್ರೆ, ನಿಮ್ಮ ಲಾಭಕ್ಕೋಸ್ಕರ ಅಲ್ಲ, ಜನಗಳ ಆರೋಗ್ಯ ಕಾಪಾಡ್ಲಿಕ್ಕೋಸ್ಕರ. ಇದರಿಂದ ನಿಮಗೆ ಖುಷಿ ಆಗುತ್ತಾ, ಜನಗಳ ಆರೋಗ್ಯ ಕಾಪಾಡ್ತಾ ಇದೀವಿ ಅಂತ ಹೇಳಿ? ಆಯಿಲ್ ಬಳಸೋದ್ರಿಂದಾನೇ ಇವತ್ತು ಒಳ್ಳೆ ಆರೋಗ್ಯ ಕೊಡ್ತಾ ಇದೀವಿ ಅಂತ ಒಂದು ಹೆಮ್ಮೆ ಆಗುತ್ತಾ ನಿಮಗೆ? ಫ್ರೆಂಡ್ಸ್, ಫೀಲ್ಡ್ ಅಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಈ ಆಯಿಲ್ಗೆ ಅಭಿಮಾನಿಗಳಿದ್ದಾರೆ. ನಮ್ಮ ಮನೆಯಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲೆಲ್ಲ ಬಳಸ್ತೀವಿ, ಒಂದಿನೂ ಮಿಸ್ ಮಾಡಲ್ಲ ನಾವು, ಯಾವ ಕಾರಣಕ್ಕೂ ಬೇರೆದನ್ನ ಮುಟ್ಟಲ್ಲ ನಾವು. ನನ್ನ ವೈಫ್ ಸವಿತಾ ಈ ಆಯಿಲ್ ಬಗ್ಗೆ ಎಷ್ಟು ಈ ಎಲ್ಲ ಗೊತ್ತಾಯ್ತು. ಹೊರಗಡೆ ಏನು ಒಂದು ಮಿಕ್ಸ್ ನಡೀತಾ ಇದೆ ಇವತ್ತು, ಕಲಬೆರಕೆ ಆಗ್ತಾ ಇದೆ, ಏನು ಆ ಒಂದು ordinary mineral oil, white oil, waste crude oil ಬಳಸ್ತಾ ಇದ್ದಾರೆ, ಬೋನ್ ಆಯಿಲ್ ಎಲ್ಲ ಬಳಸ್ತಾ ಇದ್ದಾರೆ. ಇದು ನಾನು ಹೇಳೋದ ಅವಶ್ಯಕತೆ ಇಲ್ಲ, ನಿಮಗೂ ಗೊತ್ತಿದೆ, ಮೀಡಿಯಾದಲ್ಲಿ ಬಂದಿದೆ. ಹೌದಾ? ಚೆಕ್ ಮಾಡ್ಬೋದು ನೀವು ಯೂಟ್ಯೂಬ್ ಅಲ್ಲಿ, ಗೂಗಲ್ ಅಲ್ಲಿ, TV9 ಅಲ್ಲಿ ಎಲ್ಲ ಕಡೆ, NDTV ನಲ್ಲಿ ಬಂದಿದೆ, ಅದನ್ನ ಚೆಕ್ ಮಾಡ್ಬೋದು. ಅದೆಲ್ಲ ವಿಷಯ ಗೊತ್ತಾದಾಗ ನನ್ನ ವೈಫ್ ಸವಿತಾ ಹೇಳಿದ್ದೇನು ಅಂತ ಹೇಳಿದ್ರೆ, ಮೊದಲೆಲ್ಲ ಪ್ರಾಡಕ್ಟ್ ಬಗ್ಗೆ ಅಪ್ರೋಚ್ ಮಾಡ್ಬೇಕು ಅಂತ ಹೋದಾಗ ಎಲ್ಲೋ ಒಂದ್ ಕಡೆ ಹಿಂಜರಿಕೆ ಆಗ್ತಿತ್ತು, ಸಂಕೋಚ ಆಗ್ತಿತ್ತು. ಹೆಂಗೆ ಅಂದ್ರೆ, ನಾವೆಲ್ಲ ಈ ಆಯಿಲ್ ಬಗ್ಗೆ, ಸೋಪ್ ಬಗ್ಗೆ, ಪೇಸ್ಟ್ ಬಗ್ಗೆ ಹೆಂಗೆ ಹೇಳ್ಬೇಕು ಅಂತ ಹೇಳಿ ಸಾಮಾನ್ಯ ಬರ್ತದೆ ಅದು. ಹೌದಾ? ಸೊ ಆದ್ರೆ ಈ ವಿಚಾರ ಗೊತ್ತಾದಾಗ ನನ್ನ ವೈಫ್ ಡಿಸೈಡ್ ಮಾಡಿದ್ದೇನು ಅಂತ ಹೇಳಿದ್ರೆ, ನಾನು ಈ ಆಯಿಲ್ ಅನ್ನ ಕೊಡ್ಲೇಬೇಕು ನನ್ನ ಸಂಬಂಧಿಕರಿಗೆ, ನಮ್ಮ ಹತ್ರದವರಿಗೆ. ಯಾಕೆಂದ್ರೆ ನಮ್ಮ ಮಾವ ಆಗಿರ್ಬೋದು, ಚಿಕ್ಕಪ್ಪ ಆಗಿರ್ಬೋದು, ಚಿಕ್ಕಮ್ಮ ಆಗಿರ್ಬೋದು, ನಮ್ಮ ಎಲ್ಲಾ ಸಂಬಂಧಿಕರು ಕೂಡ ಈ ಆಯಿಲ್ ಕೊಡದೇ ಇದ್ರೆ ನನ್ ಕಣ್ಣೆದುರುಗಡೆ ಅವ್ರು ಆರ್ಡಿನರಿ ಆಯಿಲ್ ಬಳಸ್ತಾ ಇದ್ದಾರೆ, ಯಾಕಂದ್ರೆ ಗೊತ್ತಿಲ್ಲ ಅವರಿಗೆ. ಹೌದಾ? ಆರ್ಡಿನರಿ ಆಯಿಲ್ ಬಳಸಿ ಅವ್ರ ಕಾಯಿಲೆ ಒಳಗಾಗ್ತಾ ಇದ್ದಾರೆ. ನಾನು ಈ ಒಳ್ಳೆ ಆಯಿಲ್ ಕೊಡದೇ ಇದ್ರೆ ಅವ್ರ ಕಾಯಿಲೆ ಬೀಳಿಕ್ಕೆ ನಾನ್ ಕಾರಣ ಆಗ್ತಾ ಇದ್ದೀನಿ. ನಾನು ಇನ್ ಮುಂದೆ ಯಾವ ಸಂಕೋಚ ಇಟ್ಕೊಳ್ಳಲ್ಲ, ಯಾಕೆಂದ್ರೆ ನಾನು ಒಳ್ಳೆ ಆಯಿಲ್, ಸಂಜೀವಿನಿ ಅಮೃತಕ್ಕೆ ಸಮನಾದಂತಹ ಮಾರ್ಕೆಟಿನ ನಂಬರ್ 1 ಆಯಿಲ್ ಕೊಡ್ತಾ ಇದ್ದೀನಿ. ಹಣಕ್ಕೋಸ್ಕರ, ಲಾಭಕ್ಕೋಸ್ಕರ ಅಲ್ಲ, ಅವರ ಹೆಲ್ತ್ಗೋಸ್ಕರ ಕೊಡ್ತೀನಿ ಅಂತ ಹೇಳಿ.
ನಾವು ಉಪಯೋಗಿಸುವಂತಹ ಎಣ್ಣೆ ಎಷ್ಟು ಗುಣಮಟ್ಟದಾಗಿದೆ ಅಂತ ನಾವು ಒಂದು ಚಿಕ್ಕ ಒಂದು ವಿಚಾರದ ಮೂಲಕ ಅಥವಾ ಒಂದು ಎಕ್ಸಾಂಪಲ್ ಮೂಲಕ ನಿಮಗೆ ಇಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಮಗೆ 1 ಲೀಟರ್ ಪ್ಯೂರ್ ಆದಂಥ ಎಣ್ಣೆ ಸಿಗಬೇಕು ಅಂದರೆ 4ರಿಂದ 5 kg ಅಷ್ಟು ಕಡಲೆ ಬೀಜವನ್ನು ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಹಾಗಾದರೆ ನಮಗೆ ಆಚೆ ಅಂದರೆ ಹೊರಗಡೆ ಮಾರ್ಕೆಟ್ನಲ್ಲಿ ನಮಗೆ ಕೇವಲ 1 ಲೀಟರ್ಗೆ 120ರಿಂದ 125 ರೂಪಾಯಿ ತಗೋತಾ ಇದ್ದಾರೆ ಅಂತ ಅಂದರೆ ಅದು ಎಷ್ಟು ಕಲಬೆರಕೆಯಾಗಿದೆ ಅಥವಾ ಎಷ್ಟು ಮಿಕ್ಸ್ ಆಗಿ ಪ್ರಾಡಕ್ಟ್ ಬರ್ತಾ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗಾದ್ರೆ ಇದಕ್ಕೆ ಏನ್ ಬೆರೆಸ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಪೆಟ್ರೋಲ್ ತಯಾರಿಕೆಯಲ್ಲಿ ಕೊನೆಯ ಭಾಗದಲ್ಲಿ ಉಳಿದಂತ ಒಂದು ಎಣ್ಣೆಯನ್ನ, ಅಂದ್ರೆ ಪ್ಯಾರಾಬಿನ್ ಅನ್ನೋ ಒಂದು ಎಣ್ಣೆಯನ್ನ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಮಾರಾಟನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇದರಿಂದ ನಮಗೆ ಏನೇನು ಸೈಡ್ ಎಫೆಕ್ಟ್ ಆಗುತ್ತೆ ಈ ತರದ ಒಂದು ಎಣ್ಣೆಯನ್ನ ಯೂಸ್ ಮಾಡೋದ್ರಿಂದ ಅಂತ ಅಂದ್ರೆ, ಸ್ಕಿನ್ ಎಲ್ಲ ರಿಂಕಲ್ಸ್ ಬರಕ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಾ ಹೋಗುತ್ತೆ, ಹೃದಯ ಸಂಬಂಧಕ್ಕೆ ಪಟ್ಟಂತಹ ಒಂದು ಜಾಸ್ತಿ ಕಾಯಿಲೆಗಳು ಬರಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರವಾಗಿ ನಿಮಗೆ ಅದರ ಬದಲಾಗಿ ಮಾರುಕಟ್ಟೆಯಲ್ಲಿ ಸಿಗುವಂತಹ ಒಂದು ಪ್ರಾಡಕ್ಟ್ ಬದಲಾಗಿ ಒಂದು ಬೆಸ್ಟ್ ಆಗಿರುವಂತಹ ಮೋದಿ ಕೇರ್ ಕಂಪ್ನಿಯಲ್ಲಿ ಸಿಗುವಂತಹ ಆಕ್ಟಿವ್ ರೈಸ್ ಬ್ರಾನ್ ಆಯಿಲ್ನ ನಿಮಗೆ ಇಲ್ಲಿ ಸಜೆಷನ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಆಯಿಲ್ನ ನಾವು ಭತ್ತದ ಹೊಟ್ಟಿನಿಂದ ತಯಾರಿಕೆ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಒಂದು ಆಯಿಲ್ನ ನೀವು ಉಪಯೋಗ ಮಾಡೋದ್ರಿಂದ ಏನೇ ನಿಮಗೆ ಬೆನಿಫಿಟ್ ಸಿಗುತ್ತೆ ಅಂದ್ರೆ, ವಿಟಮಿನ್ ಇ ಸಿಗುತ್ತೆ, ವಿಟಮಿನ್ ಇ ಸಿಗುತ್ತೆ, ವಿಟಮಿನ್ ಡಿ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ಇಲ್ಲಿ ಒಮೆಗಾ 3 ಕೂಡ ಸಿಗುತ್ತೆ, ಮತ್ತೆ ಪವರ್ಫುಲ್ ಆದಂತ 3 ಆಂಟಿ ಆಕ್ಸಿಡೆಂಟ್ ಕೂಡ ನಿಮ್ಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಹಾಗಾದ್ರೆ ಇದು ಎಷ್ಟು ಪವರ್ಫುಲ್ ಆಗಿದೆ, ಎಷ್ಟು ಪ್ಯೂರ್ ಆಗಿದೆ ಅಂತ ಒಂದು ನಿಮಗೆ ಒಂದು ಡೆಮೋ ಮೂಲಕ ನಾನು ತೋರಿಸ್ತಾ ಹೋಗ್ತೀನಿ.
ಫ್ರೆಂಡ್ಸ್, ಇವಾಗ ನಾವು ಡೆಮೋ ನಿಮಗೆ ತೋರಿಸ್ತಾ ಇದ್ದೀವಿ. ಇವಾಗ ಒಂದು ಚಿಕ್ಕದಾಗಿ ಯಾವ ರೀತಿ ನಮ್ಮ ಬಾಡಿಲಿ ಗಲೀಜಾಗಿರುತ್ತೆ ಅಂತ. ಇವಾಗ ಶಶಿ, ನೀನು ಬೆಟಡಿನ್ ಏನಕ್ಕೆ ಯೂಸ್ ಮಾಡ್ತಾ ಇದೀಯಾ?
ಮೇಡಮ್, ಯಾಕೆ ಅಂತಂದ್ರೆ ನಮ್ಮ ದೇಹದಲ್ಲಿ ಇಷ್ಟು ದಿನ ನಾವು ಆಚೆ ಅಂದ್ರೆ ಹೊರಗಡೆ ಸಿಗುವಂತ ಎಣ್ಣೆನ ಯೂಸ್ ಮಾಡಿ ಮಾಡಿ ದೇಹದಲ್ಲಿ ಗಲೀಜಾಗಿರುತ್ತೆ, ಮತ್ತೆ ಬ್ಯಾಡ್ ಕೊಲೆಸ್ಟ್ರಾಲ್ ಕೂಡ ಇರುತ್ತೆ. ಸೊ ಅದನ್ನ ನಿಮಗೆ ಡೈರೆಕ್ಟ್ ಆಗಿ ತೋರ್ಸೋಕ್ಕಾಗಲ್ಲ. ಸೊ ಇದು ಒಂದು ಗುಡ್ ಕೆಮಿಕಲ್ ಅಂತ ಹೇಳ್ಬೋದು. ಇದ್ರ ಮೂಲಕ ನಿಮಗೆ ತೋರಿಸ್ತಾ ಹೋಗ್ತೀನಿ ಮೇಡಮ್, ಯಾವ ರೀತಿಯಾಗಿ ಈ ಎಣ್ಣೆನ ಯೂಸ್ ಮಾಡೋದ್ರಿಂದ ದೇಹದಲ್ಲಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ನ ನಾವು ಯಾವ ರೀತಿಯಾಗಿ ಮೈನಸ್ ಮಾಡ್ತಾ ಅಥವಾ ಕಳೀತಾ ಹೋಗ್ತೀವಿ ಅನ್ನೋದನ್ನ ಇದ್ರಲ್ಲಿ ತೋರಿಸ್ತಾ ಹೋಗ್ತೀನಿ.
ನೋಡಿ ಫ್ರೆಂಡ್ಸ್, ನಾವು ಯೂಸ್ ಮಾಡ್ತಾ ಇರೋ ಆಯಿಲು ನಮಗೆ ಎಷ್ಟು ಒಳ್ಳೇದು, ಎಷ್ಟು ಕೆಟ್ಟದ್ದು, ನಮ್ಮ ಬಾಡಿನ ಹೆಂಗೆ ಮಾಡಿದೆ ಅಂತ ನಾವು ಇಲ್ಲೇ ನೋಡಿ ತಿಳ್ಕೊಬೋದು. ಆದಷ್ಟು ನೀವು ಇದನ್ನೆಲ್ಲ ನೋಡಿ ತಿಳ್ಕೊಂಡು, ಇವಾಗ ನ್ಯೂಸ್ಗಳಲ್ಲೆಲ್ಲ ನಾವು ನೋಡ್ತಾನೆ ಇರ್ತೀವಿ ಆಯಿಲ್ಗಳು ಎಷ್ಟು ಇದಿದೆ ಅಂತ, ಆಯಿಲ್ ಬಗ್ಗೆ ಎಲ್ಲ ನಾವು ನೋಡ್ತಾ ಇರ್ತೀವಿ. ಆದಷ್ಟು ನೀವು ಒಂದು ಒಳ್ಳೆ ಆಯಿಲ್ಗಳನ್ನ ಯೂಸ್ ಮಾಡಿ. ಅದರಲ್ಲೂ ನಮ್ಮ ಮೋದಿ ಕೇರ್ ಬೆಸ್ಟ್ ಆಯಿಲ್ ಅಂತಲೇ ನಾವು ಹೇಳ್ಬೋದು. ಇವಾಗ ಬೆಟಡಿನ್ಗೆ ನಾವು ಆಯಿಲ್ನ ಹಾಕಿ ಮಿಕ್ಸ್ ಮಾಡಿದ್ದೀವಿ, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನೋಡೋಣ. ಡೈಲಿ ಯೂಸ್ ಮಾಡ್ತಾ ಮಾಡ್ತಾ ನಾವು ಬಂದರೆ ನಮ್ಮ ಬಾಡಿನೂ ಕ್ಲೀನಾಗಿದೆ, ನಮ್ಮ ಹೆಲ್ತ್ನು ಅಷ್ಟೇ ಚೆನ್ನಾಗುತ್ತೆ. ನಮ್ಮ ಹೆಲ್ತ್ಗೋಸ್ಕರ ನಾವೆಷ್ಟು ಕಷ್ಟಪಟ್ಟು ದುಡಿತೀವಿ, ಹಾಗೆ ನಮಗೋಸ್ಕರ ನಾವು ಆಯಿಲ್ನ, ಒಳ್ಳೆ ಆಯಿಲ್ನ, ಒಳ್ಳೆ ಪದಾರ್ಥಗಳನ್ನ ಯೂಸ್ ಮಾಡೋದ್ರಿಂದ ನಮ್ಗೆ ಹೆಲ್ತ್ ಇನ್ನೂ ಚೆನ್ನಾಗಿರುತ್ತೆ. ಈ ಆಯಿಲ್ನ ನೀವು ಯೂಸ್ ಮಾಡೋದ್ರಿಂದ ಒಂದು ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನ ನಾವು ಕಡಿಮೆ ಮಾಡ್ಬೋದು, ಹಾರ್ಟ್ಗೆ ತುಂಬಾನೇ ಒಳ್ಳೇದು. ಆಮೇಲೆ ಒಳ್ಳೆ ಕ್ಯಾಲೋರೀಸ್ಗಳು ನಮಗೆ ಸಿಗುತ್ತೆ. Vitamin E, vitamin A, vitamin D ಎಲ್ಲ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಒಮೆಗಾ 3 ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಒಂದು ಒಳ್ಳೆ ಆಯಿಲ್ ಅಂತಾನೆ ಹೇಳ್ಬೋದು. ಸ್ಕಿನ್ಗಾಗ್ಲಿ ಹೇರ್ಗಾಗ್ಲಿ ಎಲ್ಲದಕ್ಕೂ ಬೆಸ್ಟ್ ಆಯಿಲ್ ಅಂತಾನೆ ನಾನು ಹೇಳ್ತೀನಿ. ವಾವ್, ಎಷ್ಟು ನಾವು ಹಾಕಿದ್ದು ಒಂದು ಸ್ಪೂನು ಅದು ಎಷ್ಟು ನೀಟಾಗಿ ಆಯಿಲ್ ಎಲ್ಲ ಎಳ್ಕೊಂತು ಬೆಟಡಿನ. ನೀರು ಎಷ್ಟು ತಿಳಿಯಾಗಿದೆ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ನಾವು ಒಂದು ಸ್ಪೂನ್ ಹಾಕಿರೋದ್ರಿಂದ ನಮ್ಮ ಬಾಡಿಗೆ ಹೆಂಗೆ ಕ್ಲೀನ್ ಆಗುತ್ತೆ ಅಂದರೆ, ನಾವು ಡೈಲಿ ಇದೇ ಆಯಿಲ್ನ ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿಗೆ ಇನ್ನೂ ಎಷ್ಟು ಯೂಸ್ ಆಗುತ್ತೆ ಅನ್ನೋದು ನೀವೇ ಇಲ್ಲಿ ನೋಡ್ಬೋದು. ಈ ಆಯಿಲ್ನ ನೀವು ಹೊರ್ಗಡೆ ಆಯಿಲ್ ಸಿಗೋದು ನಿಮಗೆ 2 ಪ್ಯಾಕೆಟ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಅಲ್ಲಿ ದುಡ್ಡು ಲಾಸು. ವಾವ್, ನೋಡಿ ಎಷ್ಟು ಚೆನ್ನಾಗಾಗಿದೆ. ಮೇಲೆ ಆಯಿಲ್ ನೀಟಾಗಿ ಅದು ನಿಂತಿದೆ, ಬೆಟಡಿನ್ನು ಮೇಲೆ ಆಯಿಲ್ ಇದೆ ಅಲ್ಲ?
ಎಸ್ ಮೇಡಮ್, ಅದು ಆಯಿಲ್ ಪೂರ್ತಿ ಬೆಟಡಿನ ಅಬ್ಸರ್ವ್ ಮಾಡ್ಕೊಂಡಿದೆ.
ಹಾಂ,
ಬೆಟಡಿನ್ ಕಂಟೆಂಟ್ 1 ಪಾಯಿಂಟ್ ಕೂಡ ಇಲ್ಲ, ಫುಲ್ ವಾಟರ್ನ ಕ್ಲಿಯರ್ ಆಗಿದೆ. ಸೊ ಈ ರೀತಿಯಾಗಿ ನಮ್ಮ ಬಾಡಿನೂ ಸಹಿತ ಈ ಎಣ್ಣೆಯನ್ನು ಯೂಸ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಬ್ಯಾಡ್ ಕೊಲೆಸ್ಟ್ರಾಲ್ ಆಗಿರ್ಬೋದು, ಪ್ರತಿಯೊಂದು ಒಂದು ಕೆಟ್ಟವಾದಂಥ ಒಂದೆಲ್ಲನ ಅದನ್ನು ಕ್ಲೀನ್ ಮಾಡುತ್ತೆ ಈ ಆಯಿಲ್.
ಸೂಪರ್.
ಸೊ ಹಾಗಾಗಿ ಇವಾಗ ನೀವು ಡಿಸೈಡ್ ಮಾಡಬೇಕು, ನಿಮ್ಮ ಹೆಲ್ತ್ನ, ನಿಮ್ಮ ಕುಟುಂಬದ ಹೆಲ್ತ್ನ ಕಾಪಾಡ್ಕೋಬೇಕು ಅಂತಂದರೆ ಯಾವ ರೀತಿಯನ್ನ ಎಣ್ಣೆ ಯೂಸ್ ಮಾಡಬೇಕು ಅಂತ ಇವಾಗ ನೀವು ಡಿಸೈಡ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಕ್ಲೀನಾಗಿ ಶೋ ಆಗ್ತಾ ಇದೆ.
ಸೂಪರ್. ಶಶಿ, ಇವಾಗ ನಮ್ದು ಹೊರ್ಗಡೆ ತಗೊಂತಾರಲ್ಲ ಆಯಿಲ್ಗಳು, ಇವಾಗ ಇದನ್ನ ಎಷ್ಟು ಯೂಸ್ ಮಾಡಬೇಕು? ಅದೇ ತರ ಜಾಸ್ತಿ ಜಾಸ್ತಿ ಯೂಸ್ ಮಾಡ್ಬೇಕಾ, ಸ್ವಲ್ಪ ಯೂಸ್ ಮಾಡ್ಬೇಕಾ, ಯಾವ ರೀತಿ?
ಎಸ್ ಮೇಡಮ್, ನಿಮಗೆ ಆಚೆ ಸಿಗುವಂಥ ಒಂದು ಪ್ರಾಡಕ್ಟ್ಗೆ ಅಥವಾ ಎಣ್ಣೆಗೆ ನೀವು ಅದನ್ನು ಕಂಪೇರ್ ಮಾಡಿದರೆ ಆಚೆ ಸಿಗುವಂಥ 2 ಲೀಟರ್ಗೆ ನಮ್ಮ ಕಂಪ್ನಿಯಲ್ಲಿ ಸಿಗುವಂಥ 1 ಲೀಟರ್ಗೆ ಸಮ ಅಂತ ಹೇಳ್ಬೋದು. ಅಂದರೆ ಆಯಿಲ್ ಅಷ್ಟೊಂದು ತಿಕ್ಕಾಗಿ ಕೂಡ ಇರುತ್ತೆ. ನಿಮಗೆ 2 ಸ್ಪೂನ್ ಬಳಸೋ ಬದಲಾಗಿ ಕೇವಲ 1 ಸ್ಪೂನ ಇಲ್ಲಿ ಬಳಸಬೇಕಾಗುತ್ತೆ ಮೇಡಮ್. ಅಷ್ಟು ಪ್ಯೂರ್ ಆಗಿರುತ್ತೆ ಅಂತ ಹೇಳ್ಬೋದು.
ಅವಾಗ ನಮ್ಗೆ ಅಲ್ಲಿ ಉಳಿತಾಯನೂ ಆಗುತ್ತೆ, ಆರೋಗ್ಯನೂ ಸಿಗುತ್ತೆ.
ಎಸ್ ಮೇಡಮ್, ಆರೋಗ್ಯನ ಸಿಗುತ್ತೆ. ಆಚೆ ತಗೊಳ್ಳುವಂಥ ಒಂದು ಪ್ರಾಡಕ್ಟಿಂದ ನಮಗೆ ಏನು ಯೂಸ್ ಇಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ. ನಮಗಲ್ಲಿ ದುಡ್ಡನ್ನು ವ್ಯತ್ಯಯ ಮಾಡ್ತೀವಿ. ಆದರೆ ಇಲ್ಲಿ ಸಿಗುವಂಥದ್ರಿಂದ ನಿಮಗೆ ಇಲ್ಲಿ ಸೇವಿಂಗ್ ಕೂಡ ಆಗುತ್ತೆ, ಒಳ್ಳೆ ಹೆಲ್ತ್ ಕೂಡ ಸಿಗುತ್ತೆ, ನಿಮಗೆ ಬಾಡಿನೂ ಕೂಡ ಕ್ಲೀನ್ ಆಗಿರುತ್ತೆ. ಸೊ ಒಂದು ಪವರ್ಫುಲ್ ಆದಂಥ ಒಂದು ಆರೋಗ್ಯ ನಾವು ಇಟ್ಕೋಬೇಕು ಅಂದರೆ ಈ ರೀತಿ ಆದಂಥ ಒಂದು ಎಣ್ಣೆನ, ಅಂದರೆ ಈ ಎಣ್ಣೆನ ನೀವು ಯೂಸ್ ಮಾಡಬೇಕಾಗುತ್ತೆ ಮೇಡಮ್.
ಸೂಪರ್.